Gulbarga ಜಿಲ್ಲೆದ ಯಳವಂತಗಿ ಕೆ ಗ್ರಾಮದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಮೂರ್ತಿ ಅನಾವರಣ ಹಾಗೂ ದಾಸಶ್ರೇಷ್ಠ ಭಕ್ತ ಕನಕದಾಸರ ಐದುನೂರ ಮೂವತ್ತೆಂಟನೇ ಜಯಂತ್ಯುತ್ಸವ ಹಾಗೂ ಮತ್ತು ಬೀರಲಿಂಗೇಶ್ವರ ಮತ್ತು ಮಾಳಿಂಗರಾಯ ಪಲ್ಲಕ್ಕಿ ಉತ್ಸವ ಹಾಗೂ ದಕ್ಷಿಣ ಮತಕ್ಷೇತ್ರದ ಶಾಸಕರಾದ ಅಲ್ಲಂಪ್ರಭು ಅನುದಾನದಲ್ಲಿ ಒಂದು ಭವನ ನಿರ್ಮಾಣ ಮಾಡಲಿದ್ದಾರೆ.
ಹೆಸರೇನು ಬೇಡಲ್ಲ, ಎಲ್ಲ ರಾಯಣ್ಣನ ಬಗ್ಗೆ ಹೇಳಿ.
ಅದನ್ನು ಕೂಡ ಅಡಿಗಾಲ ಪೂಜೆ ನೆರವೇರಿಸಲಾಗಿದೆ. ಅದೇ ರೀತಿಯಾಗಿ ಈ ನಮ್ಮ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಶ್ರೀ ಪರಮ ಪೂಜ್ಯ ಶ್ರೀ ಶ್ರೀ ಸಿದ್ದರಾಮಾನಂದಪುರಿ ಮಹಾಸ್ವಾಮಿಗಳು ಅವರು ಕೂಡ ಆಗಮಿಸಲಿದ್ದಾರೆ. ಅದೇ ರೀತಿಯಾಗಿ ಪರಮ ಪೂಜ್ಯ ಶ್ರೀ ಶ್ರೀ ಮಾಳಿಂಗರಾಯ ಮಹಾರಾಜರು ಅವರು ಕೂಡ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಲಿದ್ದಾರೆ. ಅದೇ ರೀತಿಯಾಗಿ ಮಾತೋಶ್ರೀ ಶ್ರೀ ಶಿವಲೀಲಾ ಮಹಾತಾಯಿಯವರು ಅವರು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಅದೇ ರೀತಿಯಾಗಿ ಯಳವಂತಗಿ ಕೆ ಗ್ರಾಮದ ಸಿದ್ಧಾರೂಢ ಮಠದ ಪೂರ್ಣಾನಂದ ಸ್ವಾಮಿಗಳು ಅವರು ಕೂಡ ಭಾಗವಹಿಸಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಮಾನ್ಯ ಸನ್ಮಾನ್ಯ ಶ್ರೀ ಪ್ರಿಯಾಂಕ ಖರ್ಗೆಜಿಯವರು ಈಗಾಗಲೇ ಒಂದು ತಿಂಗಳ ಮುಂದೆ ಮುಂಚೆಯೇ ಅವರು ನಮಗೆ ಸಮಯ ನಿಗದಿ ಕೊಟ್ಟಿದ್ದಾರೆ. ಅದಕ್ಕಾಗಿ ಅವರು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಅದೇ ರೀತಿಯಾಗಿ ನಮ್ಮ the Jevargi ಶಾಸಕರು ಮತ್ತು ಕೆ ಕೆ ಆರ್ ಡಿ ಬಿ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಅಜಯ್ ಸಿಂಗ್ ಅವರು ಕೂಡ ಭಾಗವಹಿಸಲಿದ್ದಾರೆ. ಅದೇ ರೀತಿಯಾಗಿ ನಮ್ಮ ದಕ್ಷಿಣ ಮತಕ್ಷೇತ್ರದ ಶಾಸಕರಾದ ಅಲ್ಲಂ ಪ್ರಭು ಕೂಡ ಅವರು ಕೂಡ ಭಾಗವಹಿಸಲಿದ್ದಾರೆ. ನಮ್ಮ ಸಮಾಜದ ಮುಖಂಡರು ಮತ್ತು ಯುವ ನಾಯಕರಾಗಿರ್ತಕ್ಕಂಥ ಶ್ರೀ ಗುರುನಾಥ್ ಎಸ್ ಪೂಜಾರಿ ಅವರು ಕೂಡ ಭಾಗವಹಿಸಿಲ್ಲ ಸ ಅವರ ಅಧ್ಯಕ್ಷತೆಯಲ್ಲಿ ಸಭೆಯನ್ನು ಜರುಗಲಿದೆ. ಅದೇ ರೀತಿಯಾಗಿ ಸಾವಳಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ರಮೇಶ್ ಕನಗುಂಡ ಅವರು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಹೀಗೆ ಹಲವಾರು ನಾಯಕರುಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ಭಾಗವಹಿಸುತ್ತಿದ್ದಾರೆ. ಅದಕ್ಕಾಗಿ ತಾವು ಹೆಚ್ಚಿನ ಒಂದು ಏನು ನಮ್ಮ ಜನರು ಜಾಸ್ತಿ ನಮ್ಮ ಸಮಾಜದವರು ಕುರುಬ ರಾಯಣ್ಣನ ಸಂಘದ ಅಭಿಮಾನಿಗಳಿರ್ಬೋದು ಮತ್ತು ಕನಕದಾಸರ ಅಭಿಮಾನಿಗಳೇ ಆಗಿರ್ಬೋದು, ಸಮಾಜದ ಮುಖಂಡರು ಯಾರಿಗೆ ಇವ ಆಹ್ವಾನ ಮುಟ್ಟಿಲ್ಲ ಅಂಥವ್ರು ಕೂಡ ಇದೇ ಒಂದು ಆಹ್ವಾನ ಅಂತ ತಿಳಿದು ಆ ಕಾರ್ಯಕ್ರಮಕ್ಕೆ ಬಂದು ಶೋಭೆಯನ್ನು ತೋರ ಮಾಡಬೇಕಂತ ಹೇಳಿ ಅವರಲ್ಲಿ ಮನವಿ ಮಾಡಿಕೊಳ್ತೇನೆ.
ಶ್ರೀ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯುವಕ ಸೇವಾ ಸಂಘ ಹಾಗೂ ಬೀರಲಿಂಗೇಶ್ವರ ದೇವಸ್ಥಾನ ಟ್ರಸ್ಟ್ ಕಮಿಟಿ ಯಳವಂತಗಿ ವತಿಯಿಂದ ದಿನಾಂಕ ಹತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಶ್ರೀ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಒಂಬತ್ತೂವರೆ ಅಡಿ ಎತ್ತರದ ಮೂರ್ತಿಯನ್ನು ಈಗಾಗಲೇ ಮೂರ್ನಾಲ್ಕು ತಿಂಗಳ ಹಿಂದೆ ಕೂಡಿಸಿದ್ದಾರೆ. ಆ ಮೂರ್ತಿಯ ಅನಾವರಣ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಹತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹನ್ನೊಂದುವರೆಗೆ kalburgi ಜಿಲ್ಲೆಯ ಉಸ್ತುವಾರಿ ಸಚಿವರುಗಳಾಗಿರುವಂಥ ಶ್ರೀಮಾನ್ ಪ್ರಿಯಾಂಕ್ ಖರ್ಗೆರವರು ಈ ಮೂರ್ತಿ ಅನಾವರಣವನ್ನು ನೆರವೇರಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ kalburgi ದಕ್ಷಿಣ ಮತಕ್ಷೇತ್ರದ ಶಾಸಕರಾಗಿರುವಂಥ ಮತ್ತು ಅನುದಾನವನ್ನು ನೀಡುವುದರ ಮುಖಾಂತರ ಸಮುದಾಯ ಭವನ ಅಡಿಗಲ್ಲ ನಿರ್ಮಾಣಕ್ಕೆ ಬರ್ತಾ ಇರುವಂಥ ಶ್ರೀಮಾನ್ ಅಲ್ಲಂಪ್ರಭು ಪಾಟೀಲ್ರವರು ಬರ್ತಾ ಇದ್ದಾರೆ. K K R D B ಅಧ್ಯಕ್ಷರಾಗಿರುವಂಥ doctor Ajay Singh ಸಾಹೇಬ್ರೂ ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಲವಾರು ಶಾಸಕರುಗಳು, ಮಾಜಿ ಶಾಸಕರುಗಳು, ವಿಧಾನ ಪರಿಷತ್ ಸದಸ್ಯರು, ನಿಗಮದ ಅಧ್ಯಕ್ಷರುಗಳು, ಬೋರ್ಡ್ ಮುಖಂಡರು, ಬೋರ್ಡ್ ಅಧ್ಯಕ್ಷರು ಬರ್ತಾ ಇದ್ದಾರೆ. ಜೊತೆಗೆ ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು kalburgi ವಿಭಾಗದ ಕನಕಗುರುಪೀಠದ ಶ್ರೀ ಶ್ರೀ ಸಿದ್ದರಾಮಾನಂದಪುರಿ ಮಹಾಸ್ವಾಮೀಜಿರವರ ಸಾನ್ನಿಧ್ಯ ಜೊತೆಗೆ ಹುಲಜಂತಿಯ ಮಾಳಿಂಗರಾಯ ಪರಮ ಪೂಜ್ಯರ ಸಾನ್ನಿಧ್ಯದಲ್ಲಿ ಜರುಗ್ತಾ ಇದೆ ಅಂತಕ್ಕಂಥದ್ದು. ಮತ್ತು ನಾಲ್ಕು ಜನ ಪರಮ ಪೂಜ್ಯರನ್ನ ಅದೇ ಒಂದು ವೇದಿಕೆಯಲ್ಲಿ ತುಲಾಭಾರ ಕಾರ್ಯಕ್ರಮವನ್ನು ಯಳವಂತಗಿ ಗ್ರಾಮದವರು ಇಟ್ಕೊಂಡಿದ್ದಾರೆ ಅಂತಕ್ಕಂಥದ್ದು. ಜೊತೆಗೆ ಅವತ್ತಿನ ದಿವಸ ಬೀರಲಿಂಗೇಶ್ವರ ಮಾಳಿಂಗರಾಯನ ಅಡ್ಡ ಪಲ್ಲಕ್ಕಿಯೋತ್ಸವ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅದೇ ಸಮಾರಂಭದಲ್ಲಿ ಕನಕದಾಸರ ಐದು ನೂರದ ಮೂವತ್ತೆಂಟನೆಯ ಜಯಂತ್ಯೋತ್ಸವನ, ಹೀಗಾಗಿ ಎಲ್ಲವೂ ಕೂಡ್ಕೊಂಡು ಕ ಯಳವಂತಗಿ ಗ್ರಾಮದ ಎಲ್ಲರೂ ಮುಖಂಡರು ಕೂಡ್ಕೊಂಡು ಆ ಒಂದು ಸಮಾರಂಭ ಯಶಸ್ವಿ ಆಗಲಿಕ್ಕೆ ಸುತ್ತಮುತ್ತಲ ಹಳ್ಳಿ ಜೊತೆಗೆ kalburgi ಜಿಲ್ಲೆಯಾದ್ಯಂತ ಸುಮಾರು ಐದು ಸಾವಿರ ಜನಕ್ಕಿಂತ ಹೆಚ್ಚು ಜನ ಸೇರೋದ್ರ ಮುಖಾಂತರ ಅತ್ಯಂತ ಭವ್ಯವಾದಂಥ ಸಮಾರಂಭವನ್ನು ಮಾಡ್ತಾ ಇದ್ದಾರೆ. ಆದ್ದರಿಂದ ತಮ್ಮ ಮೂಲಕ ಏನು ವಿನಂತಿ ಮಾಡ್ಕೊಳ್ತಾ ಇದ್ದಾರೆ ಅಂತಂದರೆ, ಯಾರು ರಾಯಣ್ಣನವರ ಅಭಿಮಾನಿಗಳಿದ್ದಾರೆ, ಯಾರು ಕನಕದಾಸರ ಅಭಿಮಾನಿಗಳಿದ್ದಾರೆ, ಯಾರು ಬೀರಲಿಂಗೇಶ್ವರ ಮಾಳಿಂಗರಾಯನ ಅನುಯಾಯಿಗಳಿದ್ದಾರೆ, ಯಾರು ಪರಮ ಪೂಜ್ಯರ ಶಿಷ್ಯಂದಿರಿದ್ದಾರೆ, ತಾವೆಲ್ಲರೂ ಈ ಸಮಾರಂಭಕ್ಕೆ ಬರುವುದರ ಮುಖಾಂತರ ಸಮಾರಂಭವನ್ನು ಯಶಸ್ವಿ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ.